Hi everyone, welcome to Anu's World. ಕತೆಗಳ ಪ್ರಪಂಚಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ಕತೆಯ ಟೈಟಲ್ ಬಂದು ಕೋಪ ತಂದ ಆಪತ್ತು. ಕೋಪದಿಂದ ಏನೆಲ್ಲ ಅಪಾಯ ಆಪತ್ತು ಸಂಭವಿಸುತ್ತೆ ಅನ್ನೋದೇ ಈ ಕತೆ. ಬನ್ನಿ, ಕತೆ ಏನಿದೆ ಅಂತ ನೋಡೋಣ. ಅದೊಂದು ದಟ್ಟವಾದ ಕಾಡು. ಅದರ ಮಧ್ಯೆ ಒಂದು ಚಿಕ್ಕದಾದ ಮನೆ ಇತ್ತು. ಅಲ್ಲಿ ಬಡಗಿಯೊಬ್ಬ ತನ್ನ ಹೆಂಡತಿ ಜೊತೆ ವಾಸ ಮಾಡ್ತಾ ಇರ್ತಾನೆ. ಪ್ರತಿದಿನ ಬೆಳಗ್ಗೆ ಹೋಗಿ ಕಟ್ಟಿಗೆಯನ್ನು ಕಡಿದು ಅದನ್ನೆಲ್ಲ ಸಮೀಪದ ಹತ್ತಿರ ಇರುವಂಥ ಪಟ್ಟಣಕ್ಕೆ ತಗೊಂಡೋಗಿ ಮಾರ್ತಾ ಇದ್ದ. ಅದರಿಂದ ಬಂದ ಆದಾಯದಿಂದ ಜೀವನನ ಸಾಗಿಸ್ತಾ ಇದ್ರು. ಒಂದು ದಿನ ಆ ಬಡಗಿ ಕಟ್ಟಿಗೆನ ಕಡಿಯೋಕ್ಕೆ ಹೋಗ್ತಾನೆ. ಒಂದು ವೃಕ್ಷದ ಬಳಿ, ಅಂದರೆ ಒಂದು ಮರದ ಬಳಿ ನಿಂತ್ಕೊಂಡು ಅದನ್ನು ಕಟ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಅಷ್ಟರಲ್ಲಿ ಆ ಮರ ದೇವತೆ, ವೃಕ್ಷ ದೇವತೆ ಏನಿದ್ದಾಳೆ ಅವಳು ಪ್ರತ್ಯಕ್ಷಳಾಗ್ತಾಳೆ. ಆಕೆಯನ್ನು ನೋಡಿದ ತಕ್ಷಣ ಬಡಗಿ ತುಂಬ ವಿಸ್ಮಯಗೊಳ್ತಾನೆ. ಕೇಳ್ತಾನೆ ಅವಾಗ, ನೀನು ಯಾರು, ಇಲ್ಲೇಕೆ ಬಂದೆ ಅಂತ. ಅದಕ್ಕೆ ಆ ದೇವತೆ ಹೇಳ್ತಾಳೆ, ನಾನು ವೃಕ್ಷ ದೇವತೆ, ನೀನು ಈ ಮರ ಕಡಿಯಬೇಡ ಅಂತ ಹೇಳ್ತಾಳೆ. ಅದಕ್ಕೆ ಅವನು ಹೇಳ್ತಾನೆ, ಏಕೆ, ನಾನದನ್ನು ಖಂಡಿತವಾಗಿ ಕಡಿತೀನಿ ಅಂತ ಬಡಗಿ ಹೇಳ್ತಾನೆ. ಆವಾಗ ವನದೇವತೆ ಹೇಳ್ತಾಳೆ, ನೀನು ಈ ಮರ ಕಡಿದಿದ್ರೆ ನಿನಗೆ ಮೂರು ವರನ ಕೊಡ್ತೀನಿ, ಅದರಿಂದ ನೀನು ಇಷ್ಟಪಟ್ಟಿದ್ದೆಲ್ಲ ತಗೋಬೋದು, ಬಯಸಿದ್ದೆಲ್ಲ ನಿನಗೆ ಸಿಗತ್ತೆ ಅಂತ ವನದೇವತೆ ಹೇಳ್ತಾಳೆ. ಆ ಮಾತಿಗೆ ಬಡಗಿ ಹೇಳ್ತಾನೆ, ನನ್ನ ಹೆಂಡತಿಗೆ ಒಂದು, ನನಗೆ ಎರಡು ವರ ಕೊಡ್ತೀಯಾ ಅಂತ ಕೇಳ್ತಾನೆ. ಏಕೆಂದರೆ ಆಕೆ ನನ್ನ ಜೀವನದ ಸಂಗಾತಿ ಅಲ್ವೇ ಅಂತ ಹೇಳ್ತಾಳೆ. ಆವಾಗ ವನದೇವತೆ ತಥಾಸ್ತು ಅಂತ ಹೇಳ್ತಾಳೆ. ಹೊಸದಾಗಿ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಆಲ್ ಬಟನ್ ಮರೀದೆ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಸಪೋರ್ಟ್ ಮಾಡಿ. ಬನ್ನಿ, ಮುಂದೇನಾಯಿತು ನೋಡೋಣ. ಇದರಿಂದ ಖುಷಿಯಾದಂತಹ ಆ ಬಡಗಿ ಮನೆಗೆ ಬರ್ತಾನೆ. ಬಂದ ತಕ್ಷಣ ಅವನು ಅವನ ಹೆಂಡ್ತಿನ ಕರೀತಾನೆ. ಅವಳು ಬಿಸಿ ಬಿಸಿಯಾದ ತಿಂಡಿನ ತಂದುಕೊಡ್ತಾಳೆ.
ಅದನ್ನು ತಿಂತಾನೆ ಬಡಗಿ. ಆಮೇಲೆ ವನದೇವತೆ ಮತ್ತು ಅವನ ನಡುವೆ ಏನು ಸಂಭಾಷಣೆ ನಡೆಯುತ್ತೆ ಅದನ್ನು ಅವನ ಹೆಂಡತಿಗೆ ವಿವರಿಸ್ತಾನೆ. ಹೆಂಡತಿಗಂತೂ ತುಂಬಾ ಖುಷಿಯಾಗತ್ತೆ. ಅದೇ ಉತ್ಸಾಹದಿಂದ ಅವಳೇನು ಮಾಡ್ತಾಳೆ, ನಾನು ಒಂದು ವರ ಕೇಳ್ತೀನಿ ಇವಾಗಲೇ ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಏನಂತ ಕೇಳ್ತಾಳೆ? ನನ್ನ ಮುಂದೆ ಒಂದು ತಟ್ಟೆ ತುಂಬ ಕೇಕ್ ಬರಲಿ ಅಂತ ಕೇಳ್ತಾಳೆ. ಏನು ಆಶ್ಚರ್ಯ, ಕ್ಷಣದಲ್ಲೇ ಕೇಕ್ ಪ್ರತ್ಯಕ್ಷ ಆಗೋಗುತ್ತೆ. ಹೆಂಡ್ತಿಗೆ ಇದರಿಂದ ಸಂತೋಷ ಆಗುತ್ತೆ. ಆದರೆ ಬಡಗಿಗೆ ಮಾತ್ರ ಕೋಪ ಬರುತ್ತೆ. ಅವನು ಹೇಳ್ತಾನೆ, ಏನಿದು, ಬರೀ ಕೇಕಿಗಾಗಿ ನಿನ್ನ ಒಂದು ವರನ ಹಾಳು ಮಾಡ್ಕೊಂಡಲ್ಲ, ಅದು ನಿನ್ನ ಮೂಗಿಗೆ ಗಟ್ಟಿಯಾಗಿ ಅಂಟ್ಕೊಳ್ಳಿ ಅಂತ ಅಂದ್ಬಿಡ್ತಾನೆ. ತಕ್ಷಣವೇ ಏನಾಗುತ್ತೆ ಹೇಳಿ, ಇಡೀ ಕೇಕು ಹೆಂಡತಿ ಮೂಗಿಗೆ ಗಟ್ಟಿಯಾಗಿ ಕಚ್ಕೊಂಡ್ಬಿಡುತ್ತೆ. ಅವಳು ಎಷ್ಟೇ ಪ್ರಯತ್ನ ಪಟ್ಟರೂ ಅದನ್ನು ಕೀಳಕ್ಕಾಗದೇ ಇಲ್ಲ. ಈಗ ಆ ಬಡಗಿಗೆ ಜ್ಞಾನೋದಯವಾಗುತ್ತೆ. ನಾನು ಕೂಡ ಒಂದು ವರನ ಬಳಸ್ಬಿಟ್ನಲ್ಲ, ಅದರಿಂದ ಆಗೋವಂಥ ಪ್ರಯೋಜನ ಬದಲು ಹೆಂಡತಿಯ ಮುಖ ವಿಕಾರ ಆಗೋಯ್ತು. ಈಗ ಅದನ್ನು ತೆಗ್ದಾಕೋದಿಕ್ಕೆ ಕೊನೆ ವರನ ಉಪಯೋಗಿಸ್ಕೋಬೇಕು. ನನ್ನ ಹೆಂಡತಿಯ ಮುಖದ ಮೇಲೆ ಅಂಟ್ಕೊಂಡಿರೋ ಕೇಕು ಕೆಳಗಡೆ ಬಿದ್ದು ಅವಳ ಮುಖ ಮೊದಲಿನಂತಾಗಲಿ ಅಂತ ಕೇಳ್ಕೊಳ್ತಾನೆ. ಆವಾಗ ಕೇಕು ಮುಖದಿಂದ ಕೆಳಗಡೆ ಬೀಳುತ್ತೆ. ಆವಾಗ ಬಡಗಿ ಹೇಳ್ತಾನೆ ಹೆಂಡ್ತಿಗೆ, ನಾವು ವನದೇವತೆ ವರಗಳಿಂದ ಶ್ರೀಮಂತರಾಗಲಿಲ್ಲ, ಮತ್ತೆ ಬಡವರಾಗಿಯೇ ಉಳಿದೆವು. ಆದರೆ ನೆಮ್ಮದಿಯಿಂದ ಇದ್ದೇವಲ್ವೇ? ಹೆಂಡ್ತಿಯು ಕೂಡ ಆ ಮಾತಿಗೆ ಸಮ್ಮತಿಸ್ತಾಳೆ. ಕತೆ ಹೇಗಿತ್ತು ಫ್ರೆಂಡ್ಸ್? ಇದಾಗಿತ್ತು ಇವತ್ತಿನ ಕತೆ. ಈ ಸ್ಟೋರಿ ನಿಮಗೆ ಖಂಡಿತ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಸ್ಟೋರಿ ಇಷ್ಟ ಆದಲ್ಲಿ ಹೇಗಿತ್ತು ಅಂತ ಮರೀದೆ ಕಮೆಂಟಲ್ಲಿ ತಿಳಿಸಿ. ಮತ್ತೊಂದು ಹೊಸ ಕಥೆಯೊಂದಿಗೆ ಮತ್ತೆ ಸಿಗೋಣ. Thank you for watching. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.